ನಮಸ್ತೆ ಸ್ನೇಹಿತರೆ, ನಾವು ಪ್ರತಿದಿನ ಪೂಜೆಯನ್ನು ಮಾಡುತ್ತೇವೆ ಹಾಗೂ ಪೂಜೆ ಮಾಡುವ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆಗಳನ್ನು ಇಟ್ಕೊಂಡಿರುತ್ತೇವೆ ಹಾಗೂ ಪೂಜಾ ಸಂದರ್ಭದಲ್ಲಿ ಕೆಲವೊಂದು ಸೂಚನೆಗಳನ್ನು ನಾವು ನೋಡಬಹುದು. ಹೌದು ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪೂಜಾ ಸಮಯದಲ್ಲಿ ಕೆಲವೊಂದು ಸೂಚನೆಗಳನ್ನು ಕಾಣುವುದರಿಂದ ಯಾವ ಎಲ್ಲ ರೀತಿಯ ಫಲಗಳು ದೊರೆಯುತ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. Welcome to Samruddijivana channel. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡುತ್ತಿದ್ದೀರಿ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಪೂಜಾ ಸಂದರ್ಭದಲ್ಲಿ ಕೆಲವೊಂದು ಸೂಚನೆಗಳನ್ನು ದೇವರು ನಮಗೆ ಕರುಣಿಸುತ್ತಾನೆ ಹಾಗೂ ನೀಡುತ್ತಾನೆ. ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಂಕಷ್ಟಗಳು, ಕಷ್ಟಗಳನ್ನು ಎದುರಿಸುತ್ತಿರುವಾಗ ಪೂಜಾ ಸಂದರ್ಭದಲ್ಲಿ ದೇವರು ನಮಗೆ ವಿವಿಧ ರೀತಿಯಲ್ಲಿ ಸೂಚನೆಗಳನ್ನು ನೀಡುವುದರ ಮೂಲಕ ನಮಗೆ ಭರವಸೆಗಳನ್ನು ಹಾಗೂ ಧೈರ್ಯವನ್ನು ನೀಡುತ್ತಾನೆ ಎಂಬುದು ಒಂದು ನಂಬಿಕೆ. ಹೌದು, ನಮ್ಮ ಹಿಂದೂ ಶಾಸ್ತ್ರಗಳಲ್ಲಿ ಅನೇಕ ರೀತಿಯ ಆಚರಣೆಗಳನ್ನು ನಾವು ಆಚರಿಸುತ್ತೇವೆ. ಅದರಲ್ಲೂ ಪೂಜಾ ಸಂದರ್ಭದಲ್ಲಿ ವಿಶೇಷ ರೀತಿಯ ಕೆಲವು ಆಚರಣೆಗಳನ್ನು ಸಹ ಪದ್ಧತಿಗಳನ್ನು ಬಳಸಿ ನಾವು ಪೂಜೆಯನ್ನು ಮಾಡುತ್ತೇವೆ. ಇಂತಹ ಸಂದರ್ಭಗಳಲ್ಲಿ ನೀವು ನೋಡಿರಬಹುದು, ದೀಪದಲ್ಲಿ ಅಂದರೆ ಪೂಜಾ ಸಂದರ್ಭದಲ್ಲಿ ದೀಪದಲ್ಲಿ ಕೆಲವೊಮ್ಮೆ ಹೂವು ಕಂಡುಬರುತ್ತದೆ. ಹೌದು, ದೀಪದಲ್ಲಿ ದೀಪದ ಒಂದು ಬತ್ತಿಯಲ್ಲಿ ಹೂವು ಕಂಡು ಬಂದರೆ ಅದು ಅತ್ಯಂತ ಶುಭವಾದ ಒಂದು ಸೂಚನೆ ಎಂದು ಕೂಡ ಹೇಳಲಾಗ್ತದೆ. ಅದು ಒಂದು ಮಂಗಳಕರವಾದದ್ದು ಎಂದು ಕೂಡ ಹೇಳಲಾಗ್ತದೆ. ಇದರಿಂದ ದೇವರು ನಿಮ್ಮ ಭಕ್ತಿಯನ್ನು ಸ್ವೀಕಾರ ಮಾಡಿದ್ದಾನೆ ಹಾಗೂ ನಿಮ್ಮ ಶ್ರದ್ಧಾ ಭಕ್ತಿಯಿಂದ ದೇವರು ನಿಮಗೆ ವಿಶೇಷ ಫಲವನ್ನು ನೀಡಲಿದ್ದಾನೆ ಎಂಬುದು ಒಂದು ಸೂಚನೆಯಾಗಿರುತ್ತದೆ. ಹಾಗೂ ಆ ಒಂದು ದೇವರ ವಿಶೇಷ ಅನುಗ್ರಹವು ನಿಮಗೆ ಶೀಘ್ರವೇ ದೊರೆಯಲಿದೆ ಎಂಬುದು ಸಹ ಈ ಒಂದು ದೀಪದ ಹೂವಿನಿಂದ ತಿಳಿಯಬಹುದು. ನಂತರ ನೋಡುವುದಾದರೆ, ನೀವು ಪೂಜಾ ಸಂದರ್ಭಗಳಲ್ಲಿ ಪೂಜೆಯನ್ನು ಮಾಡುವಾಗ ವಿವಿಧ ರೀತಿಯ ಹೂವುಗಳನ್ನು ನಾವು ದೇವರ ಬಳಿ ಇಡುತ್ತೇವೆ. ಹಾಗೂ ದೇವರ ಬಳಿ ವಿವಿಧ ರೀತಿಯ ಹೂವುಗಳನ್ನು ಇಡುವಾಗ ದೇವರ ಮೇಲಿನ ಹೂವು ಪದೇ ಪದೇ ಬೀಳುತ್ತಾ ಇದ್ದರೆ ಅಥವಾ ದೇವರ ಮೇಲಿನ ಹೂವು ನಿಮ್ಮ ಯಾವುದೇ ರೀತಿಯ ಕೋರಿಕೆಗಳನ್ನು ಮನದಲ್ಲಿ ಹೇಳಿಕೊಳ್ಳುವಾಗ ಬೀಳುತ್ತಾ ಇದ್ದರೆ ಅದು ಅತ್ಯಂತ ಶುಭ ಫಲ ಎಂದು ಕೂಡ ಹೇಳಲಾಗ್ತದೆ. ಇದರಿಂದಾಗಿ ಆ ದೇವರು ನಿಮ್ಮ ಮೇಲೆ ಪ್ರಸನ್ನನಾಗಿದ್ದಾನೆ ಎಂದು ಕೂಡ ಹೇಳಲಾಗ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಕೋರಿಕೆಗಳು ಅತ್ಯಂತ ಶೀಘ್ರವಾಗಿ ಫಲಪ್ರದವಾಗುತ್ತದೆ ಎಂಬುದು ಕೂಡ ಈ ಒಂದು ಹೂವು ಸೂಚನೆಯನ್ನು ನೀಡುತ್ತದೆ. ಪೂಜಾ ಸಂದರ್ಭಗಳಲ್ಲಿ ಹೂವು ಬೀಳುವುದು ಅತ್ಯಂತ ಮಂಗಳಕರವಾದುದು ಎಂದು ಕೂಡ ಹೇಳಲಾಗ್ತದೆ. ಹೌದು ಸ್ನೇಹಿತರೆ, ನಂತರ ನೋಡುವುದಾದರೆ ಪೂಜಾ ಸಮಯದಲ್ಲಿ ಕೆಲವೊಮ್ಮೆ ವಿಶೇಷ ಸಂದರ್ಭಗಳಲ್ಲಿ ವಿಶೇಷ ರೀತಿಯ ಪೂಜೆಗಳನ್ನು ನಾವು ಮಾಡುತ್ತಾ ಇರುತ್ತೇವೆ. ಹಾಗೂ ಮುಂಜಾನೆ ಅಥವಾ ಸಂಜೆ ಸಮಯದಲ್ಲಿ ನಾವು ಪೂಜೆ ಮಾಡುತ್ತಿರುವಾಗ ಮನೆಗೆ ಒಬ್ಬ ಗುರುವಿನ ಪ್ರವೇಶ ಅಥವಾ ಬ್ರಾಹ್ಮಣ ಪ್ರವೇಶವಾಗುವುದು ಅತ್ಯಂತ ಉತ್ತಮವಾದುದು ಹಾಗೂ ಇದು ಒಂದು ಶುಭ ಸೂಚನೆಯನ್ನು ನೀಡುತ್ತದೆ ಎಂದು ಕೂಡ ಹೇಳಲಾಗ್ತದೆ. ಹಾಗೂ ಇದು ಒಂದು ಮಂಗಳಕರವಾದ ಸಮಯವು ನಿಮಗೆ ಹತ್ತಿರದಲ್ಲೇ ಇದೆ ಎಂಬುದು ಕೂಡ ಸೂಚನೆಯನ್ನು ನೀಡುತ್ತದೆ. ನಂತರ ನೋಡುವುದಾದರೆ, ನೀವು ಪೂಜಾ ಸಮಯದಲ್ಲಿ ಅಥವಾ ಪೂಜೆಯನ್ನು ಮಾಡುವಂತಹ ಸಂದರ್ಭಗಳಲ್ಲಿ ಯಾವುದೇ ವ್ಯಕ್ತಿಯು ರೊಟ್ಟಿಯನ್ನು ತಂದರೆ ಅಥವಾ ಆಹಾರದ ಪದಾರ್ಥಗಳನ್ನು ಮನೆಯ ಒಳಗೆ ತಂದರೆ ಅದು ಅತ್ಯಂತ ಶುಭವಾದದ್ದು ಎಂದು ಕೂಡ ಹೇಳಲಾಗ್ತದೆ. ಇದರಿಂದ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿ ಹೆಚ್ಚಾಗುತ್ತದೆ ಎಂದು ಕೂಡ ಹೇಳಲಾಗ್ತದೆ.
ಹೌದು, ಇದರಿಂದ ಅಂದರೆ ಕೆಲವೊಂದು ಶುಭ ಸೂಚನೆಗಳನ್ನು ನಾವು ದೇವರು ಪೂಜೆ ಮಾಡುವಾಗ ನೀಡುತ್ತಾನೆ. ಇದರಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಗೊಂದಲಗಳಿಗೆ ಮುಕ್ತಿಯನ್ನು ಸಿಗುತ್ತದೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.